ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮ್ಮ ಮುಂದೆ ತಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ರಾಜ್ಯ ಸರ್ಕಾರದಲ್ಲಿ ಇದುವರೆಗೂ ನೇಮಕ ಆಗಿರ್ತಕ್ಕಂಥ ಅಂದರೆ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಮತ್ತು ಇನ್ನೂ ಉಳಿಕೆ ಖಾಲಿ ಹುದ್ದೆಗಳು, ಇದರಿಂದ ಮಾಸಿಕ ಉಳಿತಾಯ ಸರ್ಕಾರಕ್ಕೆ ಎಷ್ಟು ಆಗ್ತಾ ಇದೆ, ಸೊ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಅಂಕಿಅಂಶಗಳ ಮೂಲಕ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಗ್ರೂಪ್ ವೈಸ್ ಕೂಡ, ಅಂದರೆ group A, group B, group C ಮತ್ತು ಗ್ರೂಪ್ ಡಿ, ಈ ನಾಲ್ಕು ಗ್ರೂಪ್ಗಳಲ್ಲೂ ಕೂಡ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ, ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಎಷ್ಟು. ಸೊ ಬನ್ನಿ ಸ್ನೇಹಿತರೆ, ಗಮನಿಸೋಣ. ಹಾಗಾದರೆ ಸರ್ಕಾರ ಬೊಕ್ಕಸಕ್ಕೆ ಎಷ್ಟು ಉಳಿತಾಯ ಆಗ್ತಾ ಇದೆ, ಎಷ್ಟು ಕೋಟಿ ರೂಪಾಯಿಗಳು ಉಳಿತಾಯ ಆಗ್ತಾ ಇದೆ ಅಂತ ನೋಡೋದಾದರೆ, ಮೊದಲಿಗೆ ಗ್ರೂಪ್ ಎನಲ್ಲಿ ಗಮನಿಸಬೇಕು ನೀವು. ಒಟ್ಟು ಮಂಜೂರಾದಂಥ ಹುದ್ದೆಗಳು ಇಪ್ಪತ್ತೆರಡು ಸಾವಿರದ ಐವತ್ತೇಳು ಹುದ್ದೆಗಳು, ಅದರಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಆರು ಸಾವಿರದ ಐವತ್ತೇಳು. ಇದರಿಂದ ಸರ್ಕಾರಕ್ಕೆ ಉಳಿತಾಯ ಆಗ್ತಾ ಇರ್ತಕ್ಕಂಥದ್ದು ನೀವಿಲ್ಲಿ ಗಮನಿಸಬೇಕು. ಕೋಟಿ ರೂಪಾಯಿಗಳಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ಐವತ್ತೊಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿಗಳು ಇದು ಮಾಸಿಕ ಸ್ನೇಹಿತರೆ, ವಾರ್ಷಿಕ ಅಲ್ಲ ಮಾಸಿಕ, ಅಂದರೆ ಪ್ರತಿ ತಿಂಗಳಿಗೆ ಸರ್ಕಾರಕ್ಕೆ ಉಳಿತಾಯ ಆಗ್ತಾ ಇರ್ತಕ್ಕಂಥ ಕೋಟಿ ರೂಪಾಯಿಗಳು ಐವತ್ತೊಂದು ಪಾಯಿಂಟ್ ಐದು ಸೊನ್ನೆ. ಹಾಗೆ ಗ್ರೂಪ್ ಬಿನಲ್ಲಿ ನೀವು ಗಮನಿಸಬೇಕು, ಒಟ್ಟು ಮಂಜೂರಾದಂಥ ಹುದ್ದೆಗಳು ಐವತ್ತೆಂಟು ಸಾವಿರ ಆರುನೂರ ನಲವತ್ತ ಆರು ಹುದ್ದೆಗಳು, ಇದರಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಒಂಬತ್ತು ಸಾವಿರದ ಆರುನೂರ ನಲವತ್ತಾರು. ಇದರಲ್ಲಿ ನಿಮಗೆ ಸರ್ಕಾರಕ್ಕೆ ಉಳಿತಾಯ ಆಗ್ತಾ ಇರ್ತಕ್ಕಂಥದ್ದು ನೋಡಿ ಮೂವತ್ತೈದು ಪಾಯಿಂಟ್ ಐದು ಆರು ಕೋಟಿ ರೂಪಾಯಿಗಳು, ಅದು ಪ್ರತಿ ತಿಂಗಳು. ಹಾಗೆ ಗ್ರೂಪ್ ಸಿನಲ್ಲಿ ಅತ್ಯಧಿಕ ಅಂದರೆ ಅಧಿಕ ಸಂಖ್ಯೆಯ ಮಂಜೂರಾದಂಥ ಹುದ್ದೆಗಳು ಅದು ಆರು ಲಕ್ಷದ ಎಂಟು ಸಾವಿರದ ಎಂಟುನೂರ ತೊಂಬತ್ತಾರು ಹುದ್ದೆಗಳು ಮಂಜೂರಾಗಿ ಅದರಲ್ಲಿ ಎರಡು ಲಕ್ಷದ ಹದಿನಾಲ್ಕು ಸಾವಿರದ ಇಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇದರಿಂದ ನೋಡಿ ಅತ್ಯಧಿಕವಾಗಿ ಉಳಿತಾಯ ಆಗ್ತಾ ಇರ್ತದೆ ಸರ್ಕಾರಕ್ಕೆ ಐನೂರ ಹದಿನೆಂಟು ಪಾಯಿಂಟ್ ಏಳು ಎಂಟು ಕೋಟಿ ರೂಪಾಯಿಗಳು ಸರ್ಕಾರಕ್ಕೆ ಉಳಿತಾಯ ಆಗ್ತಾ ಇರ್ತಕ್ಕಂಥದ್ದು. ಕೊನೆಯದಾಗಿ ಗ್ರೂಪ್ ಡಿ, ಇದರಲ್ಲಿ ನೀವು ಗಮನಿಸಬೇಕು ಎಂಬತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತು ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು, ಅದರಲ್ಲಿ ಮೂವತ್ತ ಒಂಬತ್ತು ಸಾವಿರದ ಎಂಟುನೂರ ನಲವತ್ತು ಹುದ್ದೆಗಳು ಖಾಲಿ ಉಳ್ಕೊಂಡಿರ್ತಕ್ಕಂಥದ್ದು. ಹಾಗೂ ಇದರಿಂದ ಎಂಬತ್ತೆರಡು ಪಾಯಿಂಟ್ ಎರಡು ಎಂಟು ಕೋಟಿ ರೂಪಾಯಿಗಳು ಮಾಸಿಕವಾಗಿ ಸರ್ಕಾರಕ್ಕೆ ಉಳಿತಾಯ ಆಗ್ತಾ ಇರ್ತಕ್ಕಂಥದ್ದು. ಇವುಗಳ ಒಟ್ಟು ಅಂಕಿಅಂಶಗಳನ್ನ ನೀವು ನೋಡೋದಾದರೆ ಇಲ್ಲಿ ಎಂಟು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿಗಳು ವಾರ್ಷಿಕವಾಗಿ ಉಳಿತಾಯ ಆಗ್ತಾ ಇದೆ ಸ್ನೇಹಿತರೆ. ಸೊ ಸರ್ಕಾರಕ್ಕೆ ಖಾಲಿ ಹುದ್ದೆಗಳಿಂದ ಉಳಿತಾಯ ಆಗ್ತಾ ಇರ್ತಕ್ಕಂಥ ಹಣ ಇಷ್ಟು ಎಂಟು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿಗಳಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಅಂಕಿ ಅಂಶಗಳಾಗಿದೆ.
ಅದರಿಂದ ಈಚೆಗೆ ನೀವು ಲೆಕ್ಕ ಹಾಕೋದಾದರೆ ಎಷ್ಟು ಜನ ನಿವೃತ್ತಿಯನ್ನು ಹೊಂದಿರ್ಬೋದು, ಅಲ್ಲಿ ಎಷ್ಟು ಖಾಲಿ ಹುದ್ದೆಗಳಿರ್ಬೋದು, ಅದೆಲ್ಲ ಸೇರ್ತಾ ಹೋದರೆ ನಿಮಗೆ ಒಟ್ಟು ಸರ್ಕಾರಕ್ಕೆ ಇನ್ನೂ ಹೆಚ್ಚಿನ ಉಳಿತಾಯ ಆಗ್ತಾ ಇದೆ. ಸೊ ವಾರ್ಷಿಕವಾಗಿ ಪ್ರತಿ ತಿಂಗಳು, ಪ್ರತಿ ವರ್ಷಕ್ಕೆ ಅಟ್ಲೀಸ್ಟ್ ಕನಿಷ್ಠ ನೀವು ಗಮನಿಸ್ಬೋದು, ಯಾವ ಇಲಾಖೆಯಲ್ಲೂ ಕೂಡ ನೇಮಕಾತಿಯನ್ನು ಮಾಡ್ಕೋತಾ ಇರಲಿಲ್ಲ. ಈಗಷ್ಟೇ ಕೆಲವೊಂದು ಇಲಾಖೆಗಳಲ್ಲಿ, ಕಂದಾಯ ಇಲಾಖೆ ಆಗಿರ್ಬೋದು, ನೀರಾವರಿ ಇಲಾಖೆ ಆಗಿರ್ಬೋದು, ಸೊ ಇಲ್ಲಿ ಈಗಷ್ಟೇ ನೇಮಕಾತಿಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಕೊರೋನಾ ಬಂದಂಥ ಕ ಟೈಮಿಂದ ಹಿಡಿದು, ಲಾಕ್ಡೌನ್ ಟೈಮಿಂದ ಹಿಡಿದು ಇಲ್ಲಿ ತನಕ ಯಾವುದೇ ನೇಮಕಾತಿನೂ ಕೂಡ ಅಧಿಕೃತವಾಗಿ ಮಾಡ್ಕೊಂಡಿರಲಿಲ್ಲ. ಸೊ ಈಗ ಪ್ರಾರಂಭ ಮಾಡಿದ್ದಾರೆ. ನೋಡೋಣ ಸ್ನೇಹಿತರೆ, ಎಷ್ಟು ಖಾಲಿ ಹುದ್ದೆಗಳಲ್ಲಿ ಎಷ್ಟು ಹುದ್ದೆಗಳನ್ನು ಈಗ ಭರ್ತಿ ಮಾಡ್ತಾರೆ ಅಂತ ಪ್ರತಿಯೊಂದು ಅಪ್ಡೇಟನ್ನು ನಾನು ನಿಮಗೆ ಈ ಚಾನಲ್ನಲ್ಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.